ಇಂದು ಜುಲೈ ಒಂದನೇ ತಾರೀಕು ಸೋಮವಾರ ಕನ್ನಡದ ಭೀಷ್ಮ ಭೀಷ್ಮಿ ನಾರಾಯಣಗೌಡರ ನೇತೃತ್ವದಲ್ಲಿ ಇಂದು ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಹೋರಾಟವನ್ನು ನಂಬಿಕೊಂಡಿದ್ದೇವೆ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ನಡೀತಾ ಇದೆ ಬೃಹತ್ ಹೆಚ್ಚಿನ ಇಡೀ ರಾಜ್ಯಾದ್ಯಂತ ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ ಏನೇ ಅಂದ್ರೆ ಎಲ್ಲಾ ಖಾಸಗಿ ವರ್ಗದಲ್ಲೂ ಏನು ಸಿ ಸಿ ದರ್ಜೆ ಮತ್ತೆ ಡಿ ದರ್ಜೆಯಲ್ಲಿ ನಮ್ಮ ಕನ್ನಡಿಗರಿಗೆ ಉದ್ಯೋಗ ಸಿಗ್ಬೇಕು ಏನು ಸಿ ಮತ್ತು ಡಿ ದರ್ಜೆಯಲ್ಲಿ ಶೇಕಡಾ ನೂರಕ್ಕೆ ನೂರರಷ್ಟು ಸಹ ನಮ್ಮ ಕನ್ನಡಿಗರಿಗೆ ಮೀಸಲಾತಿ ಉದ್ಯೋಗ ಮೀಸಲಾತಿಯನ್ನು ಕೊಡಬೇಕಂತ ನಾವು ಕೇಳ್ಕೊಂಡಿದ್ದೀವಿ ಯಾಕೆಂದ್ರೆ ಉದಾಹರಣೆದಲ್ಲಿ ನಮ್ದು ಏನಿದೆ ಸಿ ರಾಮನ ಕ್ಷೇತ್ರ ವ್ಯಾಪ್ತಿಯ ಹಳೆಮತ್ರ ಸಂಸ್ಥೆಯಲ್ಲಿರುವಂತಹ ಮಣಿಪಾಲ್ ಆಸ್ಪತ್ರೆಯಲ್ಲಿ ಸುಮಾರು ತೊಂಬತ್ತು ಶೇಕಡಷ್ಟು ಸಹ ಹೊರಗಿನ ರಾಜ್ಯದ ರಾಜ್ಯದವರು ಉದ್ಯೋಗ ಮಾಡ್ತಾ ಇದ್ದಾರೆ ಆದ್ರಿಂದ ಕೇವಲ ಹತ್ತು ಶೇಕಡ ಮಾತ್ರ ನಮ್ಮ ಕನ್ನಡಿಗರು ಕೆಲಸ ಮಾಡ್ತಾ ಇದ್ದಾರೆ ಆದ್ರಿಂದ ನಮ್ಮ ಬೇರೆ ಹೊರ ರಾಜ್ಯದವರಿಗೆ ಹೆಚ್ಚು ಅವಕಾಶ ಕೊಡುವ ಬದಲು ನಮ್ಮ ಸ್ಥಳೀಯ ಕನ್ನಡಿಗರಿಗೆ ಶೇಕಡ ನೂರಕ್ಕೆ ನೂರಷ್ಟು ಸಹ ಉದ್ಯೋಗ ಕೊಡ್ಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ ಇದೇನಾದ್ರೂ ಇದೇ ರೀತಿ ನಿಮ್ಮ ಆಟ ಎಲ್ಲ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ಎಲ್ಲಾ ಯಾವ ಕಡೆ ಎಲ್ಲಾ ನಮ್ಮ ಕನ್ನಡಿಗರಿಗೆ ಕೆಲಸ ಕೊಡಲ್ವೋ ಅಲ್ಲಿ ಎಲ್ಲ ಕಾರ್ಖಾನೆಗಳಿಗೂ ಎಲ್ಲಾ ಉದ್ಯಮಗಳಿಗೂ ಎಲ್ಲಾ ಅಂಗಡಿ ಮುಂಗಟ್ಟುಗಳಿಗೂ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೀವಿ ಇಲ್ಲಿ ಏನು ರಾಷ್ಟ್ರೀಕೃತ ಬ್ಯಾಂಕ್ ಗಳೇನಿದೆ ಆ ಬ್ಯಾಂಕ್ ಗಳಲ್ಲಿ ಕನ್ನಡನೇ ಯೂಸ್ ಮಾಡ್ತಾ ಇಲ್ಲ ಇರೋರೆಲ್ಲ ಹೊರಗ್ಲೋರೆ ಅದ್ರ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಏನಿದೆ ಈಗ ಕಾನೂನು ಪ್ರಕಾರನೇ ರಾಷ್ಟ್ರೀಯ ಬ್ಯಾಂಕುಗಳಲ್ಲಿ ಸ್ಥಳೀಯ ಭಾಷೆ ಯಾವ್ದು ಇದೆಯೋ ಅಂತವರಿಗೆ ಕೆಲಸ ಕೊಡಬೇಕಂತ ಆಲ್ರೆಡಿ ಕಾನೂನು ಸಹ ಇದೆ ಸೊ ಅದಕ್ಕಾಗಿ ಕಾನೂನು ಎಚ್ಚೆತ್ತು ಇದಕ್ಕೊಂದು ಏನು ಸರೋಜಿನಿ ಮಹಿಷಿ ವರದಿ ಕಾಯ್ದೆ ಜಾರಿ ಆಗಬೇಕು ಅದರ ಜೊತೆಯಲ್ಲೇ ಈಗ ಏನಿದ್ದಾರೆ ಹೊರ ರಾಜ್ಯ ಅಂತ ಬರುವಂತಹ ಆ ಜನಗಳನ್ನ ತಡೆದು ನಮ್ಮ ಸ್ಥಳೀಯ ಕನ್ನಡಿಗರಿಗೆ ಉದ್ಯೋಗ ಅವಕಾಶ ಕೊಡಬೇಕು ಇವಾಗ ಏನು ಸರಿಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ಬೆಂಗಳೂರಿಗೆ ಬರ್ತಾ ಇದಾರೆ ಹೊರ ರಾಜ್ಯದಿಂದ ಪ್ರತಿನಿತ್ಯ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಹೊರ ರಾಜ್ಯದವರು ಏನು ನಮ್ಮ ರಾಜ್ಯಕ್ಕೆ ಈ ಮೆಜೆಸ್ಟಿಕ್ ಮುಖಾಂತರ ದಿನಕ್ಕೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ದಿನಕ್ಕೆ ಹೊರ ರಾಜ್ಯದಿಂದ ವಲಸೆ ಬಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೆಲೆ ಊರ್ತಾ ಇದ್ದಾರೆ ಹಾಗಾಗಿ ನಾವು ಅದನ್ನ ನಾವು ತಡಿಯಕ್ಕೆ ನಮ್ಮಿಂದ ಆಗುತ್ತೆ ಜನ ಜನ ಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ ಕರ್ನಾಟಕ ಜನ ಜನರಿಗೆ ತೊಂದರೆ ಆಗ್ತಾ ಇದೆ ಉದ್ಯೋಗದಲ್ಲಿ ಅದಕ್ಕಾಗಿಯೇ ನಾವು ಏನು ಮನವಿ ಮಾಡ್ತಾ ಇದೀವಿ ಕರ್ನಾಟಕ ಸರ್ಕಾರಕ್ಕೆ ಅಂದ್ರೆ ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡಿಕೊಟ್ರೆ ನಮ್ಮ ಕನ್ನಡಿಗರಿಗೆ ಕರ್ನಾಟಕಕ್ಕೆ ಎಲ್ಲರಿಗೂ ಒಂದು ಅನುಕೂಲ ಆಗುತ್ತೆ ಅಂತ ಅದ್ರಾಗಿ ನಾವು ಶಾಂತಿಯುತವಾಗಿ ಇವತ್ತಿನ ಸಾಂಕೇತಿಕವಾಗಿ ಹೋರಾಟ ಮಾಡಿದ್ದೀವಿ ಇದಕ್ಕೆ ಮಣಿಯದೆ ಕರ್ನಾಟಕ ಸರ್ಕಾರ ನಿಮ್ಮ ಆಟಗಳೇನಾದ್ರೂ ತೋರ್ಸಿದ್ರೆ ಮುಂದಿನ ದಿನಗಳಲ್ಲಿ ಸಹ ನಾವು ವಿಧಾನಸೌಧವನ್ನು ಮುತ್ತಿಗೆ ಹಾಕುವಂತ ಕೆಲಸ ಕೂಡ ನಾವು ಮುಂದೆ ಮಾಡ್ತೀವಿ ಬಿ ಸಿ ಪ್ರಶಾಂತ್ ಕುಮಾರ್ ಸಿರಾಮ ಕ್ಷೇತ್ರ ಅಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ